ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಋಷ್ಯಾಂಕ್ ಚಟರ್ಜಿ ಮತ್ತು ಫರ್ಹಾನ್ ಇಬ್ಬರನ್ನು ಬಿಟ್ಟು ಉಳಿದವರೆಲ್ಲ ಆ ಹೆಣ್ಣನ್ನು ವೇಶ್ಯೆ ವೇಶ್ಯೆ ಅಂತಲೇ ಕರೆಯುವಾಗ ಕೋಪದಿಂದ ಅವರೆಲ್ಲರನ್ನು ನೋಡುವ ಋತ್ವಿ, ಸಾಕು ನಿಲ್ಲಿಸಿ, ಬಾಯಿದೆ ಅಂತ ನಿಮ್ಮಿಷ್ಟ ಬಂದಂತೆ ಮಾತಾಡಬೇಡಿ. ವೇಶ್ಯೆ ವೇಶ್ಯೆ ವೇಶ್ಯೆ, ಇಲ್ಲ ಇಲ್ಲ ಇಲ್ಲ, ನಾನು ವೇಶ್ಯೆ ಅಲ್ಲ, ಹಿಂದೆಯೂ ಅಲ್ಲ, ಈಗಲೂ ಅಲ್ಲ, ಎಂದಿಗೂ ನಾನು ವೇಶ್ಯೆ ಅಲ್ಲ. ನನ್ನ ಚಿಕ್ಕಮ್ಮನ ಸ್ವಾರ್ಥಕ್ಕೆ ಬಲಿಯಾಗಿ ನಾನು ವೇಶ್ಯಾ ಮನೆಯನ್ನು ಸೇರಿದ್ದು ಎಷ್ಟು ಸತ್ಯವೋ, ನನ್ನನ್ನು ಮುಟ್ಟಿದ ಏಕೈಕ ವ್ಯಕ್ತಿ ನನ್ನ ಗಂಡ ಮಾತ್ರ ಎನ್ನುವುದು ಕೂಡ ಅಷ್ಟೇ ಸತ್ಯ ಎಂದರೆ ಋಷ್ ಪ್ರಶ್ನಾರ್ಥಕವಾಗಿ ಅವಳನ್ನೇ ನೋಡುತ್ತಾನೆ. ತಕ್ಷಣ ಅವನೆದುರು ಮಂಡಿಯೂರಿ ಕುಳಿತ ಋತ್ವಿ, ಸತ್ಯವಾಗಿ ಹೇಳ್ತೀನಿ ಋಷ್, ನನ್ನನ್ನು ಮುಟ್ಟಿದ ಮೊದಲ ಗಂಡು ನೀವೇ. ಮೊದಲು ಮಾತ್ರವೇ ಅಲ್ಲ, ನನ್ನನ್ನು ಮುಟ್ಟಿರುವ ಏಕೈಕ ಗಂಡು ನೀವೇ. ಅವತ್ತು ಮುಂಬೈ ವೇಶ್ಯಾಗೃಹದಲ್ಲಿ ನೀವು ನನ್ನೊಂದಿಗೆ ರಾತ್ರಿ ಕಳೆದು ನನ್ನೊಂದಿಗೆ ಜಗಳವಾಡಿ ನನ್ನ ಮುಖದ ಮೇಲೆ ದುಡ್ಡನ್ನು ಎಸೆದು ಬಂದ್ರಲ್ಲ, ಅದೇ ದಿನ ನಾನು ಆತ್ಮಹತ್ಯೆಯ ಪ್ರಯತ್ನ ಮಾಡಿದೆ. ಯಾಕಂದರೆ ನಾನು ಸತ್ರು ಸರಿನೇ ವೇಶ್ಯೆಯಾಗುವುದಕ್ಕೆ ರೆಡಿ ಇರಲಿಲ್ಲ. ಆಗಲೇ ನನಗೆ ನಿವಿಯತ್ತಿಗೆ ಪರಿಚಯವಾಗಿದ್ದು. ಅವರ ಹತ್ರ ನನ್ನೆಲ್ಲ ನೋವುಗಳನ್ನು ಹೇಳ್ಕೊಂಡೆ. ಅವರೇ ನನ್ನನ್ನು ಅಲ್ಲಿಂದ ತಪ್ಪಿಸಿಕೊಳ್ಳುವಂತೆ ಮಾಡಿದ್ದು. ನನಗೆ ಅವರ ಮನೆಯಲ್ಲಿ ಜಾಗ ನೀಡಿ ನಿಮ್ಮ ಆಫೀಸಿನಲ್ಲಿ ಕೆಲಸ ಕೊಡಿಸಿದ್ದು ಕೂಡ ಅವರೇ. ನಾನು ಹೇಳೋದು ಸುಳ್ಳು ಅನಿಸಿದರೆ ನೀವು ಅತ್ತಿಗೆಯ ಹತ್ತಿರವೇ ಕೇಳಿ ಎಂದ ಹೆಣ್ಣು ನಿವಿಯ ಕಡೆ ತಿರುಗಿ, ಅತ್ತಿಗೆ ನೀವಾದರೂ ಸತ್ಯ ಹೇಳಿ, ನನ್ನನ್ನು ಒಬ್ಬ ಮುಟ್ಟಿ ನನ್ನ ಶೀಲವನ್ನು ದೋಚಿದೆ ಎನ್ನುವ ಕಾರಣಕ್ಕೆ ಆತ್ಮಹತ್ಯೆಗೆ ಮುಂದಾಗಿದ್ದು ನಿಮಗೂ ಗೊತ್ತು ತಾನೇ ಎಂದಾಗ, ಇದುವರೆಗೂ ನೀನು ಹೇಳಿದ್ದೇ ಸತ್ಯ ಅಂತ ತಿಳಿದಿದ್ದೆ, ಆದರೆ ಈಗ ಲೋಹಿತ್ ಮಾತನ್ನು ಕೇಳಿದ ಮೇಲೆ ಅವ್ರು ಹೇಳಿದ್ದೇ ಸತ್ಯ ಅನ್ನಿಸ್ತಾ ಇದೆ. ನೀನು ವೇಶ್ಯೆಯ ಮನೆಯಲ್ಲಿದ್ದವಳು ಅಂತ ಗೊತ್ತಿದ್ದು ನಿನ್ನ ಸುಳ್ಳಿನ ಕಥೆಯನ್ನು ನಂಬಿ, ನಿನ್ನ ನಾಟಕವನ್ನು ನಂಬಿ ನಿನಗೆ ಆಶ್ರಯ ಕೊಟ್ಟಿದ್ದು ನನ್ನ ತಪ್ಪು. ನೀನು ಹೇಳೋ ಹಾಗೆ ಋಷಿ ಅಣ್ಣನೇ ನಿನಗೆ ಮೊದಲಿನವರು ಅನ್ನೋದನ್ನು ನಂಬುವುದಕ್ಕೆ ನನ್ನಿಂದಾಗಲ್ಲ. ಅವರನ್ನು ಮದುವೆ ಆದ ನಂತರವೂ ನೀನು ಹೀಗೆಲ್ಲ ಮಾಡಿದವಳು, ಇನ್ನು ನೀನು ಆಗ ಹೇಳಿದ ಮಾತುಗಳನ್ನು ಹೇಗೆ ನಂಬಲಿ? ಅಲ್ಲದೆ ನಾನು ನಿನಗೆ ಋಷಿ ಅಣ್ಣನ ಹತ್ರ ಕೆಲಸ ಕೊಡಿಸಿದಾಗ ಅವನೇ ಇವನು ಅಂತ ನೀನು ಹೇಳಬೇಕಿತ್ತು. ಆದರೆ ನೀನು ಹೇಳಲಿಲ್ಲ ಅಂದರೆ ಏನರ್ಥ? ಏನಂದರೆ ನಿನಗೆ ಋಷಿ ಅಣ್ಣನ ಹಣದ ಮೇಲೆ ಆಸೆ ಇತ್ತು, ಅದಕ್ಕೆ ಹೇಗಾದರೂ ಮಾಡಿ ಅವರನ್ನು ಮದುವೆ ಆಗಿ ಈ ಆಸ್ತಿಗೆ ಯಜಮಾನಿಯಾಗಬೇಕು ಅಂತ ನಿರ್ಧಾರ ಮಾಡಿದ್ದೆ ತಾನೇ. ಹಾಗೆ ಆಯ್ತಲ್ಲ. ಅದಾದಮೇಲಾದರೂ ನೀನು ಮರ್ಯಾದೆಯಾಗಿ ಮಾನಸ್ಥೆಯಾಗಿ ಬದುಕಬೇಕಿತ್ತು ಅಲ್ವಾ? ನೀನು ವೇಶ್ಯೆ ಅಂತ ಗೊತ್ತಿದ್ದು ಗೊತ್ತಿದ್ದು ನಿನಗೊಂದು ಬಾಳು ಕೊಟ್ಟರು ಋಷಿ ಅಣ್ಣ, ಅವರಿಗೆ ದ್ರೋಹ ಮಾಡಿದ್ದೀಯಾ ಅಂದರೆ ಛೀ, ನಿನ್ನ ಮುಖ ನೋಡೋಕ್ಕೂ ಅಸಹ್ಯ ಆಗತ್ತೆ. ನೀನು ಒಂದು ಹೆಣ್ಣ ಅಲ್ಲ, ನಿನಗೆ ಅಷ್ಟೊಂದು ದೇಹದ ತುಡಿತಾನ, ಅದಕ್ಕಾಗಿ ಕೇವಲ ದೈಹಿಕ ಸುಖಕ್ಕಾಗಿ ಗಂಡಸರನ್ನು ಹುಡುಕಿಕೊಂಡು ಲಾಡ್ಜ್ಗೆ ಹೋಗ್ತೀಯಾ ಅಂದರೆ ನಿನಗೆ ಏನಂತ ಹೇಳಬೇಕು?
ಋಷಿಯಣ್ಣ, ಇವಳ ಮಾತನ್ನು ಮಾತ್ರ ನಂಬಲೇಬೇಡಿ. ನನ್ನ ಪ್ರಕಾರ ಇವಳು ನಮ್ಮ ಬಳಿ ಹೇಳಿದ್ದೆಲ್ಲ ಬರೀ ಸುಳ್ಳೇ. ನಾನು ಶ್ರೀಮಂತೆ ಅಂತ ಹೇಳಿದವಳು ಇವಳು ದುಡ್ಡಿನ ಆಸೆಗೋಸ್ಕರ ಆ ಮುದುಕನನ್ನು ಮದುವೆ ಆಗೋಕೆ ಹೋಗ್ತಾ ಇದ್ಲಾ? ನಿಮ್ಮ ಹೊರತಾಗಿ ಬೇರೆ ಯಾರೂ ಮುಟ್ಟಿಲ್ಲ ಅಂತ ಹೇಳ್ತಾ ಇರೋ ಇವಳೊಂದಿಗೆ ದೇಹ ಹಂಚಿಕೊಂಡಿರುವ ಲೋಹಿತ್ ಇಲ್ಲೇ ಇಲ್ವಾ? ಇನ್ನು ನಿಮಗೆ ನಿಯತ್ತಾಗಿದ್ದೀನಿ ಎನ್ನುವ ಇವಳ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವಿಗೆ ಅಪ್ಪ ಯಾರು ಅಂತ ಕೇಳಿ. ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತೀನಿ ಎನ್ನುವ ಇವಳು ಆ ಲಾಡ್ಜ್ನಲ್ಲಿ ಆ ಗಂಡಸಿನ ಜೊತೆ ಎರಡೆರಡು ಗಂಟೆ ಏನೇನು ಮಾಡಿದ್ಲು ಅಂತ ಕೇಳಿ. ಒಟ್ಟಿನಲ್ಲಿ ಇವಳು ಹೇಳಿದ್ದು ಹೇಳುವುದು ಎಲ್ಲವೂ ಬರೀ ಸುಳ್ಳೇ. ಆವ್ಯ ಎನ್ನುವ ಈ ವೇಶ್ಯೆಗೆ ಋತ್ವಿ ಎನ್ನುವ ಹೆಸರನ್ನು ಇಟ್ಟಿದ್ದೆ ನಾನು. ಸಾಲದಕ್ಕೆ ಇವಳನ್ನು ನಿಮ್ಮ ಮನೆಗೆ, ನಿಮ್ಮ ಬಾಳಿಗೆ ಮತ್ತೊಮ್ಮೆ ಕರ್ಕೊಂಡು ಬಂದು ತಪ್ಪು ಮಾಡಿದ್ದು ಕೂಡ ನಾನೇ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಮೊದಲು ಇವಳನ್ನು ಇಲ್ಲಿಂದ ಓಡಿಸಿಬಿಡಿ. ಇವಳಿಗೆ ಹೇಗೆ ಇಷ್ಟವೋ ಹಾಗೆ ಬದುಕಲಿ ಎನ್ನುವ ಮೂಲಕ ಋತ್ವಿಗಿದ್ದ ಕೊನೆಯ ಭರವಸೆಯನ್ನು ಕೂಡ ಚಿವುಟಿ ಹಾಕುತ್ತಾಳೆ ನಿವೇದಿತಾ. ಇಲ್ಲ ಋಷ್, ನನ್ನ ಮಾತನ್ನು ನಂಬಿ ಪ್ಲೀಸ್. ನನ್ನ ಜೀವನದಲ್ಲಿ ನನ್ನನ್ನು ಮುಟ್ಟಿದ ಏಕೈಕ ವ್ಯಕ್ತಿ ಅಂದರೆ ನೀವೇ. ನಿಮ್ಮ ಹೊರತಾಗಿ ಬೇರೆ ಯಾರೂ ನನ್ನನ್ನು ಮುಟ್ಟಿಲ್ಲ. ಪ್ಲೀಸ್ ನನ್ನನ್ನು ನಂಬಿ. ನಿಮಗೆ ನನ್ನ ಮಾತನ್ನು ಹೇಗೆ ಸಾಬೀತು ಮಾಡಬೇಕೋ ನನಗೆ ತಿಳಿಯುತ್ತಿಲ್ಲ. ಆದರೆ ನಾನು ಸುಳ್ಳು ಹೇಳ್ತಾ ಇಲ್ಲ. ನನಗೆ ಯಾವ ಆಸ್ತಿಯ ಮೇಲೂ ಆಸೆ ಇಲ್ಲ. ನನ್ನನ್ನು ನಂಬಿ ಎಂದು ಅವನ ಕೈ ಹಿಡಿದ ಋತ್ವಿಯ ಮುಡಿಗೆ ಕೈ ಹಾಕುವ ಧಾಮಿನಿ, ಬಿಡೆ ನನ್ನ ಮಗನನ್ನು, ಅವನನ್ನು ಮುಟ್ಟಿದರೆ ನಿನ್ನನ್ನು ಕೊಂದು ಬಿಡ್ತೀನಿ. ಮೊದಲು ಮನೆ ಬಿಟ್ಟು ಹೋಗು. ನಿನಗೆ ಹೇಗೆ ಇಷ್ಟವೋ ಹಾಗೆ ಬದುಕು. ನಿನ್ನಂಥ ವೇಶ್ಯೆಯರಿಗೆ ನಮ್ಮ ಮನೆಯಲ್ಲಿ ಜಾಗವಿಲ್ಲ ಎನ್ನಲು ಅವರ ಕೈ ಸರಿಸುವ ಋಷ್, ಬಿಡು ಮಮ್ಮಿ ಅವಳನ್ನು ಎಂದು ಎಷ್ಟೋ ಸಮಯದ ನಂತರ ಬಾಯಿ ತೆರೆಯುತ್ತಾನೆ. ಅಲ್ಲ ಋಷ್ ಎಂದು ತನ್ನತ್ತ ಬರುತ್ತಿದ್ದ ಎಲ್ಲರಿಗೂ ಅಂಗೈ ಅಡ್ಡ ಹಿಡಿದ ಋಷ್, ಋತ್ವಿ ಎದ್ದೇಳು ಮೇಲೆ, ಅಳಬೇಡ ಎಂದು ಅವಳನ್ನು ಎಬ್ಬಿಸಿ ಅವಳ ಕಣ್ಣೀರನ್ನು ಒರೆಸಿ ಅವಳ ಕೈ ಹಿಡಿದು ಡೈನಿಂಗ್ ಟೇಬಲ್ವರೆಗೂ ಹೋದವನು ಒಂದು ಲೋಟ ನೀರು ತಾನು ಕುಡಿದು ನಂತರ ಅವಳೆದುರು ಲೋಟವನ್ನು ಹಿಡಿದರೆ ಅವಳು ಪ್ರಶ್ನಾರ್ಥಕವಾಗಿ ಅವನನ್ನೇ ನೋಡುತ್ತಾಳೆ. ಕುಡಿ, ಅತ್ತು ಅತ್ತು ಸಾಕಾಗಿ ಹೋಗಿಲ್ವಾ? ಕುಡಿ, ಬೇಡ ಇರು ಒಂದು ನಿಮಿಷ ಎಂದವನು ಅವಳನ್ನು ಅಲ್ಲಿಯೇ ನಿಲ್ಲಿಸಿ ಜ್ಯೂಸ್ ತಂದು ತಗೋ, ಕುಡಿದು ಹೋಗಿ ರೆಸ್ಟ್ ಮಾಡು, ಮಲಗು ಎನ್ನುತ್ತಾ ತಾನೇ ಅವಳ ತುಟಿಗೆ ಜ್ಯೂಸ್ನ ಗ್ಲಾಸನ್ನು ಹಿಡಿಯುತ್ತಾನೆ. ಮೌನವಾಗಿಯೇ ಜ್ಯೂಸ್ ಕುಡಿದ ಋತ್ವಿ ಅವನನ್ನೇ ನೋಡಲು, ನಡಿ ಮಲಗು ಎನ್ನುತ್ತಾ ಅವಳಿಗೆ ಕೆಳಗಿದ್ದ ರೂಮನ್ನೇ ತೋರಿಸುವ ಋಷ್ನ ಕಂಡು ಕೆರಳುವ ಚಟರ್ಜಿ ಪರಿವಾರ, ಋಷ್ ನೀನು ಮಾಡ್ತಾ ಇರೋದು ಸರಿಯಿಲ್ಲ. ಮೊದಲು ಈ ವೇಶ್ಯೆಯನ್ನು ಮನೆಯಿಂದ ಆಚೆಗೆ ಹಾಕು, ಎಲ್ಲಾದರೂ ಹೋಗಿ ಸಾಯ್ಲಿ ಎಂದರೆ ಎನ್ನಲು ಬಂದು ಕಷ್ಟದಲ್ಲಿ ತನ್ನ ಮಾತನ್ನು ತಡೆದ ಋಷ್, ಏನೇ ಇದ್ದರೂ ಬೆಳಗ್ಗೆ ಮಾತಾಡಿದರೆ ಆಯಿತು, ಎಲ್ಲರೂ ಸೈಲೆಂಟಾಗಿ ಸಮಾಧಾನವಾಗಿದ್ದರೆ ನಿಮಗೆ ಒಳ್ಳೆಯದು, ಇಲ್ಲಾಂದರೆ ನಾನು ಮೆಂಟಲ್ ಆಗ್ತೀನಿ ಅಷ್ಟೇ. ನಾನು ಮೆಂಟಲ್ ಆದರೆ ಏನು ಮಾಡ್ತೀನಿ ಅಂತ ನಿಮಗೂ ಗೊತ್ತು. ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಫ್ರೆಂಡ್ಸ್ ಏನೇನು ನೋಡಲ್ಲ ನಾನು. ಮತ್ತು ನಾನು ಬಾಯಿ ಬಿಟ್ಟರೆ ಏನೇನು ಬರುತ್ತೆ ಗೊತ್ತಲ್ಲ, ನನಗೀಗ ರಿಲ್ಯಾಕ್ಸ್ ಆಗಬೇಕು ಎಂದು ಗಡುಸಾಗಿ ನುಡಿದರೆ ಋತ್ವಿ ಆಗಲೂ ಕೂಡ ಋಷ್ ಅದು ಎನ್ನಲು, ನಿನಗೂ ಸೇರಿಯೇ ಹೇಳಿದ್ದು, ಬೆಳಗ್ಗೆಯವರೆಗೂ ಸುಮ್ಮನಿದ್ದು ಬಿಡು, ಉಳಿದದ್ದನ್ನು ನಾಳೆ ನೋಡೋಣ, ಹೋಗಿ ರೆಸ್ಟ್ ಮಾಡು ಎನ್ನುತ್ತಾ ಒಂದಷ್ಟು ಹಣ್ಣುಗಳನ್ನು ತಟ್ಟೆಯ ತುಂಬ ತುಂಬಿ ಅವಳನ್ನು ಕೆಳಗಿನ ರೂಮಿಗೆ ಕರ್ಕೊಂಡು ಹೋಗಿ ಬಾಗಿಲು ಹಾಕಿದರೆ, ಋಷ್ ನಾನೇನು ತಪ್ಪು ಮಾಡಿಲ್ಲ, ನೀನೇ ನನ್ನನ್ನು ಮೊದಲು ಮುಟ್ಟಿದ ಗಂಡು ಎಂದು ಮತ್ತೆ ಮತ್ತೆ ಹೇಳುತ್ತಾಳೆ ಋತ್ವಿ. ಆಗ ಅವಳನ್ನು ಬೆಡ್ ಮೇಲೆ ಕೂರಿಸಿದ ಋಷ್, ನನಗೆ ಒಂದೇ ಒಂದು ಸತ್ಯ ಹೇಳಿಬಿಡು ಸಾಕು, ನನ್ನಲ್ಲಿ ಏನಾದರೂ ಕೊರತೆ ಇದೆಯಾ? ಅಂದರೆ ನನ್ನಿಂದ ನಿನಗೆ ಸುಖ ಸಿಕ್ಕಿಲ್ವಾ? ಅಥವಾ ನನ್ನಿಂದ ಮಗು ಆಗಲ್ಲ ಅಂತೇನಾದರೂ ದಾರಿ ತಪ್ಪಿದ್ಯಾ ಎಂದು ವೇದನೆಯಿಂದ ಕೇಳುತ್ತಾನೆ. ಆದರೆ ಅದಕ್ಕುತ್ತರ ಅವಳ ಅಳು ಮಾತ್ರವೇ. ಅಳದೆ ಮತ್ತೇನು ಮಾಡ್ತಾಳೆ ಆ ಹುಡುಗಿ? ಹೇಗೆ ತಾನೇ ತಾನು ನಿರಪರಾಧಿ ಎಂದು ಸಾಬೀತು ಮಾಡ್ತಾಳೆ? ಸಮಯ ಕೆಟ್ಟರೆ ಹಗ್ಗವು ಹಾವಾಗುತ್ತೆ ಎನ್ನುವ ಪರಿಸ್ಥಿತಿಯಲ್ಲಿದ್ದಾರೆ ಋಷ್ ಮತ್ತು ಋತ್ವಿ. ಅಳ್ಬೇಡ ಕಣೆ, ಅತ್ತು ಅತ್ತು ನನ್ನನ್ನು ಸಾಯಿಸಬೇಡ ನೀನು. ಈ ಸಮಯದಲ್ಲಿ ನೀನು ಅಳಬಾರ್ದಲ್ವಾ, ಪಾಪುಗೆ ಎಫೆಕ್ಟ್ ಆಗುತ್ತೆ. ಸರಿ ಬಿಡು, ನಾನು ನಿನ್ನನ್ನು ಏನೂ ಕೇಳಲ್ಲ, ಮಲಗು, ರೆಸ್ಟ್ ಮಾಡು. ಅದಕ್ಕಿಂತ ಮುಂಚೆ ಈ ಹಣ್ಣುಗಳನ್ನು ತಿನ್ನು, ತಿಂದು ಚೆನ್ನಾಗಿ ಮಲಗಿ ರೆಸ್ಟ್ ಮಾಡು. ಒಳಗಿಂದ ಬೋಲ್ಟ್ ಹಾಕು, ಯಾರೇ ಕರೆದರೂ ಬಾಗಿಲು ತೆಗಿಬೇಡ ಎಂದು ಹೇಳಿ ತನ್ನ ರೂಮಿಗೆ ಹೋಗುತ್ತಾನೆ ಋಷ್. ರೂಮಿಗೆ ಹೋದವನು ತನ್ನೆಲ್ಲ ನೋವು ಕೋಪವನ್ನು ತೋರಿಸಿದ್ದು ರೂಮಿನ ವಸ್ತುಗಳ ಮೇಲೆ. ಗಾಜಿನ ವಸ್ತುಗಳನ್ನು ಒಡೆದು ಪೀಸ್ ಪೀಸ್ ಮಾಡಿದ ಹುಡುಗ ಗೋಡೆಗೆ ತನ್ನ ಕೈ ಬಡಿಯುತ್ತಾ, ನನ್ನಷ್ಟು ಕೆಟ್ಟ ನಸೀಬು ನನ್ನ ಶತ್ರುಗೂ ಬೇಡ ಗುರು, ಥೂ ನಾನೇ ಪಾಪಿ, ನನ್ನ ಜೀವನದಲ್ಲಿ ಖುಷಿ ಸುಖ ಸಂತೋಷ ಅನ್ನೋದೇ ಮರೀಚಿಕೆ, ಹೀಗೆ ಬರುತ್ತೆ ಹಾಗೆ ಹೋಗುತ್ತೆ ಎಂದೆಲ್ಲ ಹೇಳುತ್ತಾ ಕಣ್ಣೀರು ಹಾಕುತ್ತಾ ಕೆಳಗೆ ಬಂದು ತನ್ನ ತಂದೆ ಮತ್ತು ತಾತನ ರೂಮಿನಲ್ಲಿದ್ದ ಹೆಂಡದ ಬಾಟಲಿಗಳನ್ನು ಹಿಡಿದು ತನ್ನ ರೂಮಿಗೆ ಹೋಗುತ್ತಾನೆ. ಲೋ ಮಗ ಫರ್ಹಾನ್, ಬಾರೋ ಹೋಗೋಣ, ಅವನು ಕೋಪ ಮತ್ತು ದುಃಖದಿಂದ ಏನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಏನು ಗತಿ? ನಮ್ಮ ಋಷ್ಗೆ ಕೋಪ ಬಂದರೆ ಅವನಿಗೆ ಅವನೇ ಹಾನಿ ಮಾಡಿಕೊಳ್ತಾನೆ ಎಂದು ಫರ್ಹಾನನ್ನು ಋಷ್ನ ರೂಮಿಗೆ ಕರೆದುಕೊಂಡು ಹೋಗುವ ಲೋಹಿತ್ನ ಸನ್ನೆ ಅರ್ಥವಾಗಿದ್ದು ಸದ್ವಿನಿಗೆ ಮಾತ್ರವೇ. ಅಂದರೆ ಲೋಹಿತ್ ಮತ್ತು ಸದ್ವಿನಿ ಆಡ್ತಾ ಇರುವ ಆಟವಿದು. ಮಾರನೆಯ ದಿನ ಬೆಳಗ್ಗೆ 6 ಗಂಟೆಯ ಸಮಯ. ಲೇ ಇವಳೇ, ಲೇ ಇವಳೇ, ಋತ್ವಿ ಎದ್ದಿದೀಯಾ ಅಥವಾ ಇನ್ನೂ ನಿದ್ರೇನಾ? ಒಂದು ವಾಕಿಂಗ್ಗೆ ಹೋಗಿ ಬರೋಣ ಬಾರೆ, ನೀನು ಫ್ರೆಶ್ ಆಗ್ತಾ ಇರು, ನಾನು ಈಗ ಬರ್ತೀನಿ ಎಂದು ಆಚೆಗೆ ಹೋದ ಋಷ್ ಗಾರ್ಡನ್ನಲ್ಲಿ ಅರಳಿ ನಿಂತಿದ್ದ ನೇರಳೆ ಬಣ್ಣದ ಗೋರಂಟಿ ಹೂವನ್ನೆಲ್ಲ ಬಿಡಿಸಿ ತನ್ನ ಶರ್ಟ್ನಲ್ಲೇ ಹಿಡಿದು ಬಂದು, ಲೇ ಇವಳೇ ಆಯ್ತಾ, ಬಾಗಿಲು ತೆಗಿಯೇ, ನೋಡಿಲಿ ಹೂವು, ನಿಂಗೆ ಇಷ್ಟವಾದ ಹೂವು ಎಂದು ಬಾಗಿಲು ತಳ್ಳಿ ಅಲ್ಲೆಲ್ಲೂ ಅವಳು ಕಾಣದೆ ಹೋದಾಗ, ಋತ್ವಿ ಎಲ್ಲೇ ಇದೀಯಾ ಎಂದು ಮರಳಿ ಹಾಲ್ಗೆ ಬರಲು ಅಲ್ಲಿ ಋತ್ವಿಯ ಕೊರಳಲ್ಲಿದ್ದ ಅರಿಶಿನ ದಾರದ ತಾಳಿ ಬಿದ್ದಿರುವುದ ಕಂಡು ಅದನ್ನು ಕೈಗೆತ್ತಿಕೊಂಡು, ನಾನು ಬೇಡ ಅಂತೇನಾದರೂ ತಾಳಿ ಎಸೆದು ಹೋಗ್ಬಿಟ್ಲಾ? ಋತ್ವಿ ಲೇ ಇವಳೇ, ಎಲ್ಲಿಗೆ ಹೋದೆ? ಎಲ್ಲೇ ಹೋದರೂ ನಾನಂತೂ ಬಿಡಲ್ಲ ಎಂದು ಋಷ್ ಕಿರುಚುವಾಗ ಆಚೆಗೆ ಬಂದ ವಾಮನ್, ನಾವೆಲ್ಲ ಸೇರಿ ನಿನ್ನೆ ರಾತ್ರಿಯೇ ಅವಳನ್ನು ಮನೆಯಿಂದ ಆಚೆಗೆ ಹಾಕಿದ್ವಿ, ನೀನೇ ಒಪ್ಪಿಗೆ ಕೊಟ್ಟಿಯಲ್ಲ ಎಂದರೆ ಅವನು ತನಗೆ ಜನ್ಮ ಕೊಟ್ಟವನು ಅಂತಲೂ ನೋಡದೆ ವಾಮನ್ರ ಕೆನ್ನೆಗೆ ಬಾರಿಸುವ ಋಷ್ ಅವರ ಕೊರಳಪಟ್ಟಿಯನ್ನು ಹಿಡಿದು, ಎಲ್ಲೋ ನನ್ನ ಹೆಂಡತಿ, ನೀವೆಲ್ಲ ಸೇರಿ ಅವಳನ್ನು ಮನೆಯಿಂದ ಆಚೆಗೆ ಹಾಕಿದ್ರಾ? ಯಾರನ್ನ ಕೇಳಿ ಹಾಕಿದ್ರಿ? ಅವಳು ನನ್ನ ಹೆಂಡತಿ, ಅವಳನ್ನು ಮನೆಗೆ ಕರ್ಕೊಂಡು ಬಂದವನು ನಾನು. ನನ್ನ ಒಪ್ಪಿಗೆ ಇಲ್ಲದೆ ಅವಳನ್ನು ಆಚೆಗೆ ಹಾಕುವ ಹಕ್ಕು ಯಾವ ಬೋಳಿ ಮಗನಿಗೂ ಇಲ್ಲ, ಅದು ನೀನೇ ಆದರೂ ಸರಿಯೇ ಎಂದು ಜೋರು ಜೋರಾಗಿ ಜೋರು ಮಾಡುವ ಹೊತ್ತಿಗೆ ಎಲ್ಲರೂ ಎದ್ದು ಆಚೆಗೆ ಬರ್ತಾರೆ. ನೋಡಿದ್ರಾ, ಋತ್ವಿಯನ್ನು ಯಾರೇ ನಂಬಲಿಲ್ಲ ಅಂದರೂ ಅವಳ ಗಂಡ ನಂಬುತ್ತಾನೆ. ಅವಳನ್ನು ಯಾರೇ ಬಿಟ್ಟುಕೊಟ್ರೂ ಅವಳ ಗಂಡ ಬಿಟ್ಟುಕೊಡಲ್ಲ. ಬಿಡೋ ಮೊಮ್ಮಗ್ನೆ ಎಂದು ವಾಮನ್ರನ್ನು ಬಿಡಿಸಲು ಬಂದ ದ್ವಾರಕನಾಥ್ನನ್ನೇ ಬಿಡದ ಋಷ್ ಅವರ ಇಳಿ ವಯಸ್ಸನ್ನು ಕೂಡ ಗಮನಿಸದೆ ರಪ್ಪನೆ ಅವರ ಕೆನ್ನೆಗೊಂದು ಬಾರಿಸಿ, ಮುಚ್ಕೊಂಡು ಸೈಡ್ಗೆ ಹೋಗೋ ಮುದ್ಯಾ, ನಾನು ಹೊಡೆಯೋ ಏಟನ್ನು ತಡೆಯುವ ಕೆಪಾಸಿಟಿ ನಿನಗಿಲ್ಲ, ಆಮೇಲೆ ನೀನು ಹೊಗೆ ಹಾಕಿಸ್ಕೊಂಡು ನಿನ್ನ ಹೆಂಡತಿಗೆ ನಾನೇ ಬಿಳಿ ಸೀರೆ ತೆಗೆದುಕೊಡುವ ಹಾಗೆ ಮಾಡಬೇಡ ಎಂದು ಗದರಿದ ಕೂಡಲೇ ಅವನ ಬುದ್ಧಿ ಎಲ್ಲರಿಗೂ ಗೊತ್ತಿದ್ದರಿಂದ ಅವನು ನುಡಿದಂತೆ ಮಾಡುವ ಮನುಷ್ಯನೇ ಎಂದು ತಿಳಿದಿದ್ದರಿಂದ ಯಾರೂ ಅವನ ಹತ್ತಿರ ಹೋಗುವ ಧೈರ್ಯ ಮಾಡಲಿಲ್ಲ. ಆದರೆ ಅವನ ಮುಷ್ಟಿಗೆ ಸಿಲುಕಿ ನಲುಗುತ್ತಿದ್ದ ತಮ್ಮ ಪತಿಯನ್ನು ಬಿಡಿಸುವ ಸಲುವಾಗಿ ಹೆತ್ತ ತಾಯಿ ಎನ್ನುವ ಬೆಲೆ ಕೊಟ್ಟೇ ಕೊಡ್ತಾನೆ ಎನ್ನುವ ಅತಿಯಾದ ಆತ್ಮವಿಶ್ವಾಸದಲ್ಲಿ, ನಿನ್ನ ಡ್ಯಾಡಿಯನ್ನು ಬಿಡು ಋಷ್, ಅವರೊಬ್ಬರೇ ಆ ಸೂಳೆಯನ್ನು ಮನೆಯಿಂದ ಆಚೆಗೆ ಹಾಕಲಿಲ್ಲ, ನಾವೆಲ್ಲ ಸೇರಿಯೇ ಅವಳನ್ನು ಓಡಿಸಿದ್ದು, ನೀನೇನೇ ಶಿಕ್ಷೆ ಕೊಡೋದಿದ್ರೂ ನಮಗೆ ಕೊಡು ಎನ್ನುವ ಧಾಮಿನಿಯವರಿಗೂ ಕಪಾಳ ಮೋಕ್ಷ ಮಾಡಿಯೇ ಬಿಡ್ತಾನೆ ಋಷ್. ಇದಂತೂ ಅಲ್ಲಿದ್ದ ಪ್ರತಿಯೊಬ್ಬರಿಗೂ ಆಘಾತಕಾರಿ. ಏನು ಹೆತ್ತ ತಾಯಿಯ ಮೇಲೆ ಕೈ ಮಾಡಿದ ನಾನು ಉದ್ಧಾರ ಆಗಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೆತ್ತರೆ ಮಾತ್ರ ತಾಯಾಗಲ್ಲ ಅವಳು. ಋತ್ವಿ ನನಗೆ ನಿಜವಾದ ತಾಯಿಯ ಪ್ರೀತಿ ಕೊಟ್ಟವಳು. ತಾಯಿ ಮಾತ್ರವೇ ಅಲ್ಲ, ತಾಯಿ, ತಂದೆ, ಬಂಧು ಬಳಗದ ಪ್ರೀತಿ ಕೊಟ್ಟವಳು ಋತ್ವಿ. ನಾನು ಕೂಡ ನಗುವಂತೆ ಮಾಡಿದವಳು ಋತ್ವಿ. ಥೂ, ನೀನು ಒಂದು ಹೆಣ್ಣ, ಆ ಗರ್ಭಿಣಿ ಹೆಣ್ಣನ್ನು ರಾತ್ರಿಯಲ್ಲಿ ಮನೆಯಿಂದ ಆಚೆಗೆ ಹಾಕಿದ್ದೀಯಾ? ನಿಂಗೆ ತಾಯ್ತನದ ಬೆಲೆ ಗೊತ್ತಿದ್ರೆ ಆ ಗರ್ಭಿಣಿ ಹೆಣ್ಣಿಗೆ ಹಿಂಸೆ ಕೊಡ್ತಾ ಇರಲಿಲ್ಲ. ನಾನು ಅಷ್ಟೆಲ್ಲ ಹೇಳಿದ್ದೀನಿ, ಬೆಳಗಿನವರೆಗೂ ಯಾರು ಏನೂ ಮಾತನಾಡುವ ಹಾಗಿಲ್ಲ ಅಂತ. ಆದರೂ ನೀವು ಅನಿಷ್ಟಗಳೆಲ್ಲ ಸೇರಿ ನನ್ನ ಹೆಂಡತಿಯನ್ನು ಮನೆಯಿಂದ ಆಚೆಗೆ ಹಾಕಿದ್ದೀರಾ ಎಂದು ರೋಷದಲ್ಲಿ ಕೇಳುತ್ತಾನೆ ಋಷ್. ಮಗ ಕೊಟ್ಟ ಪೆಟ್ಟಿಗೆ ನೆಲಕ್ಕೆ ಬಿದ್ದ ದಾಮಿನಿಯವರು ಸುಧಾರಿಸಿಕೊಳ್ಳಲು ನೀರು ಬೇಕಾಯಿತು. ಇನ್ನು ಅಜ್ಜಿಯಂತೂ ಅವನ ಹತ್ತಿರ ಬರುವ ಸಾಹಸವನ್ನು ಕೂಡ ಮಾಡಲಿಲ್ಲ.
ಲೋ ಮಗ, ಸ್ವಲ್ಪ ತಾಳ್ಮೆ ತಗೋ. ಹೀಗೆ ಎಲ್ಲರ ಮೇಲೂ ಕೈ ಮಾಡಿದರೆ ಯಾವ ಪ್ರಯೋಜನವೂ ಇಲ್ಲ. ಮೊದಲು ಏನಾಯಿತು ಅಂತ ಕೇಳೋಣ, ಆಗ ಋತ್ವಿ ಎಲ್ಲಿದ್ದಾಳೆ ಅಂತ ಗೊತ್ತಾಗುತ್ತೆ ಎಂದು ಸಮಾಧಾನದಿಂದ ನುಡಿದ ಫರ್ಹಾನ್ನ ಮಾತಿಗೆ ತುಸು ಮೆತ್ತಗಾದ ಋಷ್ ತನ್ನ ತಂದೆಯ ಕೊರಳಪಟ್ಟಿ ಬಿಟ್ಟು ಅವರನ್ನು ನೆಲಕ್ಕೆ ತಳ್ಳಿ, ಬೊಗಳಿ, ನಿನ್ನೆ ನಾನು ರೂಮಿಗೆ ಹೋದ ನಂತರ ಏನೇನಾಯಿತು, ನನ್ನ ಹೆಂಡತಿಯನ್ನು ಆಚೆಗೆ ಯಾಕೆ ಹಾಕಿದ್ದು ಎಂದು ಕೇಳುತ್ತಾನೆ. ಆದರೆ ಯಾರೂ ಬಾಯಿ ಬಿಡ್ತಿಲ್ಲ. ಎಲ್ಲರಿಗೂ ಈಗಾಗಲೇ ಗೊತ್ತಾಗಿದೆ, ಸತ್ಯ ಹೇಳಿದ್ರೂ ಸತ್ಯ ಹೇಳದೆ ಹೋದರೂ ಎಲ್ಲರನ್ನೂ ಬಡಿದು ಬಾಯಿಗೆ ಹಾಕೋತಾನೆ ಈ ಮೆಂಟಲ್ ಎಂದು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿದ್ರಾ, ಅವಳು ಹೇಗೇ ಇರಲಿ, ಏನೇ ಮಾಡಿರಲಿ, ಅವಳು ತಪ್ಪು ಮಾಡಿದರೂ ಸರಿಯೇ, ತಪ್ಪು ಮಾಡದಿದ್ದರೂ ಸರಿಯೇ, ಅವಳನ್ನು ಯಾವತ್ತೂ ಋಷ್ ಬಿಟ್ಟು ಕೊಡಲ್ಲ. ಯಾಕಂದರೆ ಅವಳು ಕೇಳುತ್ತಿದ್ದ ಹಾಗೆ ಅವನ ಮನಸ್ಸಲ್ಲಿ ಚೂರು ಜಾಗ ಕೊಟ್ಟಿಲ್ಲ ಅವಳಿಗೆ, ಪೂರ್ತಿ ಮನಸ್ಸನ್ನೇ ಅವಳಿಗೆ ಬಿಟ್ಟು ಕೊಟ್ಟಿದ್ದಾನೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.